ನಮಸ್ಕಾರ ವೀಕ್ಷಕರೇ, ಇಂದಿನ ಕತೆ ಕಾಗೆ ಮುಟ್ಟಿತು. ಕತೆ ತುಂಬ ಚೆನ್ನಾಗಿದೆ. ತೊಂಬತ್ತರ ದಶಕದ ಮಕ್ಕಳಿಗೆ ಈ ಕತೆ ತುಂಬಾ ಚೆನ್ನಾಗಿ ನೆನಪಿರುತ್ತೆ. ಹಾಗಾದರೆ ಯಾವ ಕತೆ ಅನ್ನೋದನ್ನು ವಿಡಿಯೋ ಪೂರ್ತಿ ನೋಡಿದರೆ ತಿಳಿಯುತ್ತೆ. ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕನ್ನಡತೆಯನ್ನು ಪ್ರೋತ್ಸಾಹಿಸಿ. ಕಾಲೂರು ಹಳ್ಳಿಯ ನಮ್ಮ ತಂದೆ ಹಳ್ಳಿ ಮನೆಗೆ ನಾನು ಚಿಕ್ಕವನಿದ್ದಾಗ ಅವರ ಜೊತೆ ಹೀರೋ ಪೂಕ್ ಬೈಕ್ನಲ್ಲಿ ಹೋಗುತ್ತಿದ್ದ ನೆನಪು. ತರೀಕೆರೆಯಿಂದ ಬೆಟ್ಟದ ಹಳ್ಳಿ ಹಾಗೂ ಸುಣ್ಣದ ಹಳ್ಳಿಯ ನಡುವೆ ಎಡಕ್ಕೆ ತಿರುಗಿದರೆ ಕಾಲು ಹಾದಿ ಸಿಗುತ್ತಿತ್ತು. ಅಲ್ಲಿಂದ ಸುಮಾರು ಆರು ಮೈಲಿ ಹಾದಿ ಪ್ರಯಾಣದಲ್ಲಿ ಬೈಕ್ನಲ್ಲಿ ಕೂತು ದಾರಿಗೆ ಅಡ್ಡ ಸಿಗುವ ಗಿಡ ಗಂಟೆ ಮೊನಚಾದ ಕಲ್ಲುಗಳ ಮೇಲೆ ಸರ್ಕಸ್ ಮಾಡಿಕೊಂಡು ಬೈಕ್ ಪಂಚರ್ ಆಗದಂತೆ ಮಂದಗತಿಯಲ್ಲಿ ನೆಲವನ್ನೇ ದೃಷ್ಟಿಸುತ್ತಾ ನನ್ನ ತಂದೆ ಚಲಾಯಿಸಿದ ಮೇಲೆ ಹತ್ತಾರು ಮನೆಯ ಚಿಕ್ಕ ಕಾಲೂರು ಹಳ್ಳಿಯ ಹೆಬ್ಬಾಗಿಲು ಎದುರುಗೊಳ್ಳುತ್ತಿತ್ತು. ಅಲ್ಲಿಂದ ರಸ್ತೆಯು ಉದ್ದಕ್ಕೂ ಹಾಸಿದಂತಿದ್ದರಿಂದ ಗಾಡಿ ಚಲಾಯಿಸುವಾಗ ಸರ್ಕಸ್ ಮಾಡುವ ಅಗತ್ಯವಿರಲಿಲ್ಲ. ನನಗೆ ಈ ಹೀರೋ ಪೂಕ್ ಬೈಕ್ ಸರ್ಕಸ್ನ ಬೈಕ್ಗಳಂತೆ ರಸ್ತೆಯುದ್ದಕ್ಕೂ ಗಾಡಿ ಓಡಿಸುವಾಗ ಕುಣಿಯುತ್ತಿದ್ದರಿಂದ ನಾನು ಮುಂಭಾಗದಲ್ಲಿ ಕೂತು ಗಾಡಿಯ ಹ್ಯಾಂಡಲನ್ನು ಎರಡು ಕೈಗಳಿಂದ ಹಿಡಿದು ಅದು ತಿರುಗಿದ ದಿಕ್ಕಿನೆಡೆಗೆ ಕತ್ತನ್ನು ತಿರುಗಿಸುತ್ತಾ ನಾನೇ ಗಾಡಿಯನ್ನು ಸಮತೋಲನದಲ್ಲಿಟ್ಟುಕೊಂಡು ಕೆಳಗೆ ಬೀಳದಂತೆ ನೋಡಿಕೊಳ್ಳುವ ಉಸ್ತುವಾರಿ ಹೊತ್ತಿದ್ದೇನೆಂದು ಬೀಗುತ್ತಿದ್ದೆ. ಕಾಲೂರು ಹಳ್ಳಿಗೆ ಭೇಟಿ ನೀಡುವುದು ನನ್ನ ಮಟ್ಟಿಗೆ ನಾನೇ ಗಾಡಿ ಓಡಿಸಿಕೊಂಡು ಹೋದಷ್ಟೇ ಸಂತಸವಾಗುತ್ತಿತ್ತು. ನಮ್ಮ ತಂದೆ ಭಾನುವಾರದ ರಜಾ ದಿನದಂದು ಮನೆಯಲ್ಲಿ ಬೆಳಗ್ಗೆ ತಿಂಡಿ ಮುಗಿಯುತ್ತಿದ್ದಂತೆ ಅಜ್ಜಿ ಮನೆಗೆ ಹೋಗಿ ಬರೋಣ ಎಂದು ಹೇಳುತ್ತಿದ್ದಂತೆಯೇ ಹೊರಡಲು ತುಂಬ ಉತ್ಸುಕತೆಯನ್ನು ತೋರುತ್ತಿದ್ದೆ. ಹೀಗೊಂದು ಭಾನುವಾರ ಸೂರ್ಯನ ಕಿರಣಗಳು ಇನ್ನೂ ರೇಷ್ಮೆಯ ವರ್ಣದಲ್ಲೇ ಇದ್ದಿದ್ದರಿಂದ ಅಮ್ಮಳಿಗೆ ಬೇಗನೆ ತಿಂಡಿ ತಯಾರು ಮಾಡಲು ಹೇಳಿ ಅಪ್ಪನನ್ನು ಮಲಗಿದ ನನ್ನನ್ನು ಎಬ್ಬಿಸಿ, ಎದ್ದು ಬೇಗ ರೆಡಿಯಾಗು, ಅಜ್ಜಿ ಮನೆಗೆ ಬರೋದಿಲ್ವಾ ಎಂದು ಹೇಳುತ್ತಿದ್ದಂತೆ ಮಲಗಿದ್ದ ನಾನು ತುಸುಕ್ಕನೆ ಎದ್ದು ಮುಖ ತೊಳೆದುಕೊಳ್ಳಲು ಬಚ್ಚಲು ಮನೆ ಕಡೆ ಓಡಿದೆ. ಬೆಳಗಿನ ಉಪಹಾರವನ್ನೆಲ್ಲ ಅವಸರದಲ್ಲಿಯೇ ಮುಗಿಸಿ ನಮ್ಮ ಸಾಹಸಮಯವಾದ ಕಾಲು ಹಾದಿಯನ್ನು ಹೀರೋ ಪೋಕ್ ಬೈಕ್ನಲ್ಲಿ ಕಾಲೂರು ಹಳ್ಳಿಯ ಹೆಬ್ಬಾಗಿಲು ದಾಟಿ ಊರಿನ ಒಳಗೆ ಹೋಗುತ್ತಿದ್ದಂತೆ ನೂರಾರು ವರ್ಷಗಳ ಪುರಾತನವಾದ ಹಂಚಿನ ಮನೆಯೊಂದರ ಮುಂಭಾಗದ ಜಗ್ಗುಲಿಯ ಕಟ್ಟೆಯ ಮೇಲೆ ನಮ್ಮ ಬರುವಿಕೆಯನ್ನು ಕಾಯುತ್ತಿದ್ದವಳಂತೆ ಕೂತಿದ್ದ ನಮ್ಮಜ್ಜಿಯ ಮುಖವು ನಮ್ಮನ್ನು ಕಂಡೊಡನೆ ಆನಂದದಿಂದ ಅರಳಿತು. ಮನೆಯ ಅಂಗಳದಲ್ಲಿ ನಿಧಾನವಾಗಿ ಗಾಡಿ ಬಂದು ನಿಲ್ಲುತ್ತಿದ್ದಂತೆಯೇ ದಪ್ಪೆಂದು ಗಾಡಿಯಿಂದ ಹಾರಿದೆ. ಅವಳು ಈ ಸಾರಿಯೂ ಬರಲಿಲ್ಲವೇನೋ ಎಂದು ಅಜ್ಜಿಯು ದೂರದಿಂದಲೇ ಕೂಗಿ ನಮ್ಮಪ್ಪನನ್ನು ಕೇಳಿದಳು. ಅವಳೆಲ್ಲಿ ಬರ್ತಾಳವ್ವ, ನೀನು ಒಳ್ಳೆ ಹಗಲು ಕನಸು ಕಾಣ್ತಾ ಇರ್ತೀಯಲ್ಲ, ನಾನು ಕಣ್ಣು ಮುಚ್ಚೋದ್ರೊಳಗೆ ಒಂದ್ಕಿತನಾದರೂ ಕರ್ಕೊಂಡು ಬಾರೋ ನಮ್ಮಪ್ಪ ಎಂದು ಅಜ್ಜಿಯು ಬೇಡಿಕೊಂಡಳು. ಮುಂದಿನ ಸಾರಿ ಕರ್ಕೊಂಡು ಬರ್ತೀನಿ ಬಿಡು, ಪ್ರತಿ ಸಾರಿ ಇದೇ ಹೇಳ್ತೀಯಲ್ಲೋ, ಪೂಜಾರು ಮನೆ ಸೊಸೆನೇ ಮನೆಗೆ ಕಾಲು ಇಡೋದಿಲ್ಲ ಅಂತ ಊರ ಜನ ನಗ್ತಾ ಇದ್ದಾರೆ ಕಣೋ ನಮ್ಮಪ್ಪ ಇನ್ನು ಯಾವ ನೆಂಟರು ಮನೆಗೆ ಬಂದರೂ ಏನು ಆಗಬೇಕಿದೆ ಹೇಳು ಎಂದು ಅಳಲು ತೋಡಿಕೊಂಡಳು. ನಮ್ಮಪ್ಪ ಪ್ರತಿ ಸಾರಿಯೂ ಬಂದಾಗ ತುದಿ ಮೊದಲಿಲ್ಲದ, ಎಂದಿಗೂ ಬಗೆಹರದ ಮಾತುಗಳನ್ನು ಕೇಳಿ ಕೇಳಿ ಸಾಕಾಗಿ ಹೋದವರಂತೆ ಅಜ್ಜಿಯ ಅಳಲನ್ನು ನಿರ್ಲಕ್ಷಿಸಿ ಮನೆಯೊಳಗೆ ಹೋದರು. ನಾನಿನ್ನೂ ಅಂಗಳದಲ್ಲಿಯೇ ಕೋಳಿ ಪಿಳ್ಳೆಗಳನ್ನು ಹಿಡಿಯಲು ಪ್ರಯತ್ನಿಸಿ ಸೋಲುತ್ತಿದ್ದನ್ನು ಕಂಡವಳು, ಮಗಾ, ಬಿಸ್ಕೀತು ಕಾಫಿ ಆಯ್ತು, ಒಳಗಡೆ ಹೋಗಿ ಕುಡಿಯಪ್ಪ ಎಂದು ಹೇಳುತ್ತಿದ್ದಂತೆಯೇ ಕೋಳಿ ಪಿಳ್ಳೆಗಳನ್ನು ಹಿಡಿಯುವ ಕಾರ್ಯಕ್ರಮವನ್ನು ಅಲ್ಲಿಯೇ ತ್ಯಜಿಸಿ ಹೊಟ್ಟೆಗೆ ಕಾಫಿಯನ್ನು ಸುರಿದುಕೊಳ್ಳುವ ಆಸೆಯಿಂದ ಮನೆಯೊಳಗೆ ಹೊಕ್ಕೆನು. ಕಾಲೂರು ಹಳ್ಳಿಯ ನಮ್ಮನೆ ಹತ್ತಿರದಲ್ಲಿಯೇ ಅನಾದಿ ಕಾಲದಿಂದ ನಮ್ಮ ಪೂರ್ವಜರ ಕಾಲದಿಂದಲೂ ನೆಲೆಸಿದಂತಹ ಮಾರಿಯಮ್ಮ ದೇವಸ್ಥಾನವೊಂದಿತ್ತು. ಸದ್ಯಕ್ಕೆ ನಮ್ಮಜ್ಜನು ಪೂಜಾರಿಯಾಗಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬರುವ ಭಕ್ತರಿಗೆ ಪೂಜೆ ಮಾಡಿಕೊಡುತ್ತಾ, ಅವರುಗಳ ಕಷ್ಟಕ್ಕೆ ಸ್ಪಂದಿಸುತ್ತಾ, ದೇವರ ಅಪ್ಪಣೆಯನ್ನು ಪಾಲಿಸುವಂತೆ ಜನರಿಗೆ ಸೂಚಿಸುತ್ತಿದ್ದನು. ಇತ್ತ ಹೀರೋ ಪೂಕ್ ಬೈಕ್ನ ಶಬ್ದವನ್ನು ಕೇಳಿದ ಒಂದಿಷ್ಟು ಹುಡುಗರು ನಾನು ಬಂದಿದ್ದನ್ನು ತಿಳಿದು ಆಗಲೇ ಮನೆ ಅಂಗಳದಲ್ಲಿ ದೌಡಾಯಿಸಿದ್ದರು. ಕಾಫಿ ತೀರ್ಥಗಳು ಮುಗಿಸಿ ಮೇಲೆ ಮಂಡಕ್ಕಿಯನ್ನು ತಿನ್ನಲು ಅಜ್ಜಿಯು ಒತ್ತಾಯಿಸಿದರೂ ಅವಳ ಮಾತನ್ನು ಕೇಳದೆ ಅವಸರ ಅವಸರವಾಗಿ ಆಡಲು ಹುಡುಗರೊಡನೆ ಓಡಿಹೋದೆನು. ಮಧ್ಯಾಹ್ನದ ಬಿಸಿಲಿನ ಝಳವು ಮೈಗೆ ತಾಕಿ ಧಗೆ ಜಾಸ್ತಿಯಾಗಿ ಬಾಯಾರಿಕೆ, ಹೊಟ್ಟೆ ಕುಯ್ಗುಟ್ಟಿ ಹಸಿಯಲು ಶುರುವಾದ್ದರಿಂದ ಬೆಳಗ್ಗಿನ ಮಂಡಕ್ಕಿ ತಿಂಡಿಯಾದರೂ ಮಿಕ್ಕಿದೆಯೇನೋ ಎಂದು ನೆನೆದು ಮನೆ ಕಡೆಗೆ ಓಡಿ ಬಂದೆನು. ಮನೆ ಅಂಗಳದ ಜಗ್ಗಲಿಕಟ್ಟೆ ಹತ್ತಿರ ಸೋಗೆಯ ಗರಿಯಿಂದ ನಿರ್ಮಿಸಿದ ಚಪ್ಪರದ ನೆರಳಿನಲ್ಲಿ ನಮ್ಮತ್ತೆಯು ಸಪ್ಪೆ ಮೋರೆ ಹಾಕಿಕೊಂಡು ಚಾಪೆಯ ಮೇಲೆ ಕುಳಿತಿದ್ದಳು. ಅರೆ, ನಾನು ಬೆಳಗ್ಗೆ ಬಂದಾಗ ಲವಲವಿಕೆಯಿಂದ ಮಾತನಾಡಿಸಿದವಳು ಇದೇನು ಇದ್ದಕ್ಕಿದ್ದಂತೆ ಮಸಿ ಹಿಂಡಿಯಂತಹ ಮುಖ, ಕೆದರಿದ ಕೂದಲು, ಬಣ್ಣ ಮಾಸಿದ ಹಳೆ ಸೀರೆ ಉಟ್ಟು ಯಾವುದೋ ಗತಕಾಲದ ಕಂಬಳಿಯನ್ನು ಕಾಲ ಬಳಿಯಲ್ಲಿ ರಾತ್ರಿ ಹೊದ್ದುಕೊಳ್ಳಲು ಇಟ್ಟುಕೊಂಡಿದ್ದಳು. ಅಯ್ಯೋ ಅತ್ತೆ, ಏನಾಯಿತು, ಹುಷಾರಿಲ್ಲವಾ ಎಂದು ಅವಳು ಕೂತಿದ್ದ ಚಾಪೆಯ ಬಳಿ ಹೋದೆ. ಅಯ್ಯೋ ದೂರ ಸರಿಯೋ, ದೂರ ಸರಿ, ಹತ್ತಿರ ಬರಬೇಡವೋ. ಯಾಕತ್ತೆ? ಮೊದಲು ನೀನು ಚಾಪೆಯಿಂದ ದೂರ ನಿಲ್ಲೋ, ಹೇಳ್ತೀನಿ ಎಂದಳು. ನಾನು ಅವಳ ಮಾತಿಗೆ ಹ್ಞೂ ಗುಟ್ಟಿದವಂತೆ ತುಸು ದೂರ ಸರಿದು ನಿಂತೆನು. ಅಯ್ಯೋ ಹುಡುಗ, ನಾನು ಮುಟ್ಟಾಗಿದ್ದೀನಿ ಕಣೋ, ಹಾಗೆಲ್ಲ ನನ್ನ ಹತ್ತಿರ ಬರಬಾರ್ದು. ಮುಟ್ಟ ಮುಟ್ಟಂದ್ರೆ ಏನು ಅಂದೆ ಅರ್ಥವಾಗದವನಂತೆ ಪ್ರಶ್ನಿಸಿದೆನು. ನಮ್ಮತ್ತೆ ಕಸಿವಿಸಿಗೊಂಡಳು. ಏನು ಹೇಳಬೇಕೆಂದು ತೋಚದೆ ತುಸು ಯೋಚಿಸಿ, ನೋಡಪ್ಪ, ನನಗೆ ಕಾಗೆ ಮುಟ್ಟಿತ್ತು, ನಾನು ಮೂರು ದಿನ ಹೊರಗಡೆನೇ ಇರಬೇಕು ಎಂದಳು. ಅಯ್ಯೋ, ಕಾಗೆ ಮುಟ್ಟಿದರೆ ಮೂರು ದಿನ ಹೊರಗಡೆ ಮಲಗಬೇಕಾ ಎಂದು ಆಶ್ಚರ್ಯಗೊಂಡವನಂತೆ ಕೇಳಿದೆ. ಹ್ಞೂ ಕಣಪ್ಪ, ಕಾಗೆ ಮುಟ್ಟಿತ್ತು, ಆದರೆ ಮೂರು ದಿನ ಹೊರಗೇನೇ ಇರಬೇಕು, ಇಲ್ಲಾಂದರೆ ಶಾಪ ತಟ್ಟುತ್ತೆ ಎಂದು ಹೆದರಿಸುವ ಧ್ವನಿಯಲ್ಲಿ ಹೇಳಿದಳು. ಮೊದಲೇ ಮಾರಿಯಮ್ಮ ದೇವಸ್ಥಾನದ ಬಳಿ ಯಾವಾಗಲೂ ಕಾಗೆ ಕಾ ಕಾ ಎಂದು ಕರ್ಕಶವಾಗಿ ಹಾರಾಡುತ್ತಿದ್ದ ಕಾಗೆಗಳು ನಮ್ಮತ್ತೆಯನ್ನು ಮುಟ್ಟಿ ಇಷ್ಟೊಂದು ಫಜೀತಿಗೀಡು ಮಾಡಿದವಲ್ಲ ಎಂದು ನೊಂದುಕೊಂಡು ಶನಿಯ ವಾಹನನಾದ ವಂಶಜರುಗಳಿಗೆ ಮನಸಾರೆ ಶಪಿಸುತ್ತಿರಬೇಕಾದರೆ ಅಜ್ಜಿಯು ಬಿಸಿ ಬಿಸಿ ಊಟ ತಯಾರಾಗಿದೆ ಎಂದು ಹೇಳಿದ್ದು ನೆನಪಾಗಿ ಕೈಕಾಲು ತೊಳೆದುಕೊಂಡು ಬರಲು ಬಚ್ಚಲ ಮನೆ ಕಡೆ ಒಂದೇ ಉಸಿರಿಗೆ ಓಡಿದೆ. ನಾವು ಮನೆಯೊಳಗೆ ಬಿಸಿ ಬಿಸಿ ಕೋಳಿ ಸಾರಿನ ಊಟ ಮಾಡುತ್ತಿದ್ದರೆ ಅಂಗಳದಲ್ಲಿ ಅತ್ತೆಯು ಕಾಗೆ ಮುಟ್ಟಿದಾಗ ಮಾತ್ರವೇ ಉಪಯೋಗಿಸಲು ಇಟ್ಟಂತಹ ತಟ್ಟೆಯಲ್ಲಿ ಊಟ ಹಾಕಿಸಿಕೊಂಡು ತಿನ್ನುತ್ತಿದ್ದಳು. ಅವಳ ಕಷ್ಟವನ್ನು ನೋಡಲಾರದೆ ಅಜ್ಜಿಯ ಕಡೆ ತಿರುಗಿ, ಯಾಕಜ್ಜಿ ಕಾಗೆ ಮುಟ್ಟಿದವರು ಒಳಗಡೆ ಬರೋ ಹಾಗಿಲ್ವಾ ಪಾಪ ಅತ್ತೆ ಎಂದು ನುಡಿದೆ. ಇಲ್ಲಪ್ಪ, ಅದು ಹಾಗೆಯೇ ನಿಯಮ. ಮೂರು ದಿನ ಹೊರಗೇ ಕಳೆಯಬೇಕು, ಆಮೇಲೆ ಒಳಗೆ ಬರಬಹುದು. ಮೂರು ದಿನ ಆಗೋ ಮುಂಚೆನೇ ಬಂದ್ರೆ ಎಂದು ಕೇಳಿದೆ. ಹಾಗೆಲ್ಲ ಒಳಗೆ ಬರಬಾರದು, ಮಾರಿಯಮ್ಮಂಗೆ ಆಗೋದಿಲ್ಲ ಎಂದಳು. ಮಾರಿಯಮ್ಮಳಿಗೆ ಆಗೋದಿಲ್ಲ ಎಂದೊಡನೆ ಹೆದರಿದವನು ಮುಂದಕ್ಕೆ ಪ್ರಶ್ನಿಸದೆ ಯಾವುದೋ ದೊಡ್ಡ ಮಾಯಾಜಾಲದೊಳಗೆ ಇವರೆಲ್ಲರೂ ಬದುಕುತ್ತಿದ್ದಾರೆನಿಸಿ ಸುಮ್ಮನೆ ತಲೆ ಬಗ್ಗಿಸಿ ಊಟ ಮಾಡತೊಡಗಿದೆ. ಮಧ್ಯಾಹ್ನ ಸೂರ್ಯನ ಕಿರಣಗಳ ದರ್ಪನೋಟವು ಸಂಜೆಯ ಇಳಿಗೆ ಸೋತಾಗ ಬಾನಾಡಿಯಲ್ಲಿ ಹಕ್ಕಿಗಳ ಕಲರವ ಶುರುವಾಯಿತು. ಒಂದಷ್ಟು ಸಮಯ ವಯಸ್ಕ ಹುಡುಗರ ಜೊತೆ ಜೂಜಾಟವನ್ನು ಆಡುತ್ತಾ ಅತ್ತಿಂದಿತ್ತ ಇತ್ತಿಂದತ್ತ ಎಂದು ಮಾರಿಯಮ್ಮ ದೇವಸ್ಥಾನದ ಸುತ್ತಲೂ ಓಡಾಡುತ್ತಿದ್ದೆವು. ನನ್ನನ್ನು ಅಟ್ಟಿಸಿಕೊಂಡು ಹಿಡಿಯಲು ಬರುತ್ತಿದ್ದ ಹುಡುಗನೋರ್ವನಿಗೆ ತಪ್ಪಿಸಿಕೊಂಡು ಓಡುತ್ತಿರಬೇಕಾದರೆ ಅದೇನಾಯಿತೋ ಇದ್ದಕ್ಕಿದ್ದಂತೆ ಕಾಗೆಯೊಂದು ಬಂದು ನನ್ನ ತಲೆಯನ್ನು ತನ್ನ ಕಾಲ ಉಗುರುಗಳಿಂದ ಸ್ಪರ್ಶಿಸಿ ಕಾ ಕಾ ಎಂದು ಕೂಗುತ್ತಾ ಗಾಳಿಯಲ್ಲಿ ರೆಕ್ಕೆಯನ್ನು ಬಡಿಯುತ್ತಾ ಆಕಾಶದ ಕಡೆ ಮುಖ ಮಾಡಿ ಹಾರಿಹೋಯಿತು. ಹಠಾತ್ತಾಗಿ ಸಂಭವಿಸಿದ ಘಟನೆಯಿಂದ ಜರ್ಜರಿತನಾಗಿ ಬಿಕ್ಕಿಸಿ ಅಳುತ್ತಾ ಇನ್ನು ಮೂರು ದಿನ ನಮ್ಮತ್ತೆಯಂತೆ ನಾನು ಸಹ ಅಂಗಳದಲ್ಲಿಯೇ ಮಲಗಿಕೊಳ್ಳಬೇಕೆಂದು ನೆನೆದು ಮತ್ತಷ್ಟು ಅಳತೊಡಗಿದೆ. ಕಾಗೆಯು ನನ್ನನ್ನು ಮುಟ್ಟಿದ್ದನ್ನು ಗಮನಿಸಿದ ಕೆಲವು ಹುಡುಗರು ಜೋರಾಗಿ ಕಾಗೆ ಮುಟ್ಟಿತು ಹುರ್ರೇ, ಕಾಗೆ ಮುಟ್ಟಿತು ಎಂದು ನಗುತ್ತಾ ಸುಶ್ರಾವ್ಯವಾಗಿ ಹಾಡತೊಡಗಿದರು. ಕೆಲವರಂತೂ ಇನ್ನೂ ಮೂರು ದಿನ ಇವನ ಕಥೆ ಏನಾಗುತ್ತದೆಯೋ ಎಂದು ಸಂತಾಪ ಸೂಚಿಸಿದರು. ಎಲ್ಲ ಚಿಕ್ಕ ಹುಡುಗರಿಗೂ ಇದೇ ರೀತಿ ಕಾಗೆ ಮುಟ್ಟುವ ವಿಚಾರ ಮನೆಯವರು ತಿಳಿಸುತ್ತಿದ್ದರಿಂದ, ಅದರಲ್ಲಿಯೂ ಇದೇ ಪ್ರಥಮ ಬಾರಿಗೆ ಕಣ್ಣಾರೆ ಒಬ್ಬನಿಗೆ ಕಾಗೆ ಮುಟ್ಟಿದ್ದನ್ನು ಹುಡುಗರು ನೋಡಿದ್ದರಿಂದ ಅವರ ಸಂತೋಷ, ಆಶ್ಚರ್ಯಕ್ಕೆ ಪಾರವೇ ಇರಲಿಲ್ಲವೆಂಬುದು ಸ್ಪಷ್ಟವಾಗಿತ್ತು. ನಾನು ಆಟವನ್ನು ಅಲ್ಲಿಗೇ ನಿಲ್ಲಿಸಿ ಅಳುತ್ತಾ ಅಜ್ಜಿ ಮನೆ ಕಡೆ ನೋಡಿಕೊಂಡು ಹೋಗುತ್ತಿದ್ದಂತೆ ಹುಡುಗರು ಸಹ ನನ್ನ ಬೆನ್ನ ಹಿಂದೆಯೇ ಕಾಗೆ ಮುಟ್ಟಿತು, ಇವನಿಗೆ ಕಾಗೆ ಮುಟ್ಟಿತು ಎಂದು ಚಪ್ಪಾಳೆ ತಟ್ಟುತ್ತಾ ಎಲ್ಲಿ ಇವನನ್ನು ಮುಟ್ಟಿಬಿಡುತ್ತೇವೋ ಎಂದು ಹೆದರಿಕೊಂಡು ತುಸು ಅನತಿ ದೂರದಿಂದಲೇ ಹಾಡುತ್ತಾ ಮನೆಯ ಅಂಗಳದವರೆಗೂ ಬಂದರು. ದಾರಿಯಲ್ಲಿ ಬರುತ್ತಾ ನಿಧಾನವಾಗಿ ಕಣ್ಣೀರಿಡುತ್ತಿದ್ದವನು ಮನೆಯಂಗಳಕ್ಕೆ ಬಂದೊಡನೆ ಮುಗಿಲು ಮುಟ್ಟುವಂತೆ ಜೋರಾಗಿ ಅರಚಿಕೊಳ್ಳುತ್ತಾ ಆಕ್ರಂದನವನ್ನು ಶುರುಬಿಟ್ಟನು. ನನ್ನ ಅಳುವನ್ನು ಕೇಳಿಸಿಕೊಂಡು ಗಾಬರಿ ಬಿದ್ದು ಅಜ್ಜಿಯು ಸರಸರನೆ ಓಡಿ ಬಂದಳು. ಏನಾಯಿತು ಎಂದು ಕೇಳಿದಳು. ನಾನು ನಡೆದ ವಿಚಾರವನ್ನೆಲ್ಲ ಬಿಕ್ಕಿ ಅಳುತ್ತಾ ಹೇಳಿ ಮುಗಿಸಿದ ಮೇಲೆ ಅಜ್ಜಿ ವಿಚಾರ ತಿಳಿದು ನಗುತ್ತಾ, ಅಷ್ಟೇನಾ, ಗಂಡು ಮಕ್ಕಳಿಗೆ ಏನೂ ಆಗೋದಿಲ್ಲ ಕಣಪ್ಪ, ಒಳಗಡೆ ಹೋಗಬಹುದು ಎಂದು ನನಗೆ ಸಮಾಧಾನವೆನಿಸಿದರೂ ಇನ್ನೂ ಯಾಕೋ ಸಮಸ್ಯೆ ಬಗೆಹರಿದಂತೆ ಕಾಣಿಸದಿದ್ದರಿಂದ ಮತ್ತಷ್ಟು ಅಳುತ್ತಾ, ಅಜ್ಜಿ, ನನಗೆ ಮಾರಿಯಮ್ಮ ಏನಾದರೂ ಶಾಪ ಕೊಡ್ತಾಳಾ ಎಂದು ನುಡಿದೆ. ಅಂಗಳದಲ್ಲಿ ಚಾಪೆಯ ಮೇಲೆ ಕುಳಿತಿದ್ದ ನನ್ನ ಗೋಳಾಟವನ್ನು ಆಲಿಸುತ್ತಿದ್ದ ನಮ್ಮತ್ತೆಯು, ಅಮ್ಮ, ಅವನ ತಲೆ ಮೇಲೆ ಸಗಣಿ ನೀರು ಚಿಮುಕಿಸಿ ಒಳಗೆ ಕರೆದುಕೊಂಡು ಹೋಗು ಎಂದು ಕಣ್ಣು ಮಿಟುಕಿಸಿ ಏನೋ ಸನ್ನೆ ಸೂಚಿಸಿದಳು. ಅಜ್ಜಿಯೂ ಸಹ ಎಲ್ಲ ಅರ್ಥವಾದಂತೆ ಹಿತ್ತಲಿನ ಕಡೆ ಹೋಗಿ ಹಸುವಿನ ಸಗಣಿ ಚೂರು ನೀರು ಕಲಸಿ ತಂದು ನನ್ನ ತಲೆಗೆ ಚಿಮುಕಿಸಿ, ಈಗ ಒಳಗೆ ಹೋಗಬಹುದು ಎನ್ನುತ್ತಾ ತಲೆಯಾಡಿಸಿದಳು. ನಾನು ಮಾರಿಯಮ್ಮ ನನಗೆ ಏನೂ ಮಾಡಬೇಡಮ್ಮ ಎಂದು ಜಪಿಸುತ್ತಾ ನಿಧಾನವಾಗಿ ಹೊಸಲನ್ನು ದಾಟಿ ಒಳಹೋದೆನು. ಬಚ್ಚಲು ಮನೆಗೆ ಹೋಗಿ ಮುಖ ತೊಳೆದುಕೊಂಡು ಬಂದವನಿಗೆ ಮನಸ್ಸಿಗೆ ನೆಮ್ಮದಿ ಎನಿಸಿತು. ನಿಟ್ಟುಸಿರೊಂದನ್ನು ಬಿಟ್ಟು ಜಗಲಿಕಟ್ಟೆಯ ಮೇಲೆ ಕುಳಿತು ಅಡಿಕೆಯನ್ನು ಕುಟ್ಟುತ್ತಿದ್ದವಳಿಗೆ, ಅಲ್ಲಜ್ಜಿ, ಅತ್ತಿಗೆಗೂ ಕೂಡ ಸಗಣಿ ನೀರು ಚಿಮುಕಿಸಿ ಒಳಗೆ ಕರೆದುಕೊಳ್ಳಬಹುದಲ್ಲ ಎಂದು ಕೇಳಿದೆ. ನೋಡು ಮಗ, ಹೆಂಗಸರಿಗೆ ಕಾಗೆ ಮುಟ್ಟಿದರೆ ಮೂರು ದಿವಸ ಮನೆಯ ಆಚೆ ಕಳೆಯಬೇಕು. ಇಲ್ಲಾಂದ್ರೆ ಮಾರಿಯಮ್ಮ ದೇವಸ್ಥಾನದಿಂದ ಹಾವಿನ ರೂಪ ಧರಿಸಿ ಮನೆಯೊಳಗೆ ಬಂದು ಕಾಡುತ್ತಾಳೆ ಎಂದು ಹೇಳಿದೆ. ಹೌದಾ ಎನ್ನುತ್ತಾ ನಾನು ಹಾವನ್ನು ನೆನೆಯುತ್ತಾ ಕಣ್ಣನ್ನು ಅಗಲಿಸುತ್ತಿರುವಂತೆ ಜಗಲಿಕಟ್ಟೆಯ ಆಚೆಗೆ ಕೂತಿದ್ದ ನಮ್ಮತ್ತೆ, ಹ್ಞೂ ಕಣಪ್ಪ, ಹೆಂಗಸರು ಕಾಗೆ ಮುಟ್ಟಿದಾಗ ಮನೆಯೊಳಗೆ ಹೋದರೆ ಹಾವು ಬಂದು ತೊಂದರೆ ಕೊಡುತ್ತೆ. ನಿನ್ನ ಅಮ್ಮನೂ ಸಹ ಇಲ್ಲಿ ಇದ್ದಾಗ ಕಾಗೆ ಮುಟ್ಟಿತ್ತು. ಆಗ ಅವಳೂ ಸಹ ಹೇಳಿದ ಮಾತು ಕೇಳದೆ ಮನೆಯೊಳಗೆ ಹೋಗಿದ್ದಕ್ಕೆ ಮನೆಯೊಳಗೆ ಹಾವು ಬಂದಿತ್ತು ಎಂದು ಹೇಳಿದಳು. ನಮ್ಮತ್ತೆಯ ಮಾತುಗಳನ್ನು ನಡುಕೋಣೆಯಲ್ಲಿ ಕುಳಿತು ಕೇಳಿಸಿಕೊಂಡ ನಮ್ಮಪ್ಪ, ಅಕ್ಕಯ್ಯ, ಈ ಚಿಕ್ಕ ಹುಡುಗನಿಗೆ ಏನೇನೋ ಹೇಳಿಕೊಡಬೇಡ ಎಂದು ಜೋರಾಗಿ ಗದರಿದ. ಇತ್ತ ಅತ್ತೆಯು ಕಣ್ಣೀರು ಗರೆಯುತ್ತಾ, ಆಯ್ತು ಬಿಡು ಮಾರಾಯ, ನಿನ್ನ ಹೆಂಡತಿ ನೀನೇ ಬೇರೆ ಮನೆ ಮಾಡಿಕೊಂಡು ಹೋಗಿದ್ದೀರಲ್ಲ, ಮತ್ತಿನ್ನೇಕೆ ಮಾತು ಎಂದು ಗೊಣಗಾಡಿದಳು. ಇವನ್ನೆಲ್ಲ ಕೇಳಿಸಿಕೊಂಡ ಮೇಲೆ ನಾನು ಊಹಿಸಿದಂತೆ ಇವರೆಲ್ಲ ಕಾಲೂರು ಹಳ್ಳಿಯ ಮಾರಿಯಮ್ಮನ ಯಾವುದೋ ಗೋಚರಿಸದ ಮಾಯಾಜಾಲದೊಳಗೆ ಜೀವಿಸುತ್ತಿದ್ದಾರೆಂದು ಹೆದರಿಕೆ ಆಯಿತು. ನಮ್ಮಮ್ಮ ಈ ಮಾಯಾಜಾಲದಿಂದ ಯಾವಾಗಲೋ ತಪ್ಪಿಸಿಕೊಂಡು ಹೋಗಿದ್ದಾಳೆಂಬ ಸ್ಪಷ್ಟೀಕರಣ ದೊರೆತಂತೆ ಮನಸ್ಸು ನಿಮ್ಮಳವಾಯಿತು. ಧನ್ಯವಾದಗಳು ವೀಕ್ಷಕರೇ.